Hi hello, welcome to my channel. ಇವತ್ತಿನ ವಿಡಿಯೋದಲ್ಲಿ ಸನ್ ಟ್ಯಾನ್ ಆಗಿದೆ, ಮುಖದಲ್ಲಿ ಆಯಿಲಿನೆಸ್ ಜಾಸ್ತಿ ಇದೆ, ಪಿಂಪಲ್ಸ್ ಇದೆ, ಇದನ್ನೆಲ್ಲ ಹೋಗಲಾಡಿಸ್ಬೇಕು ಅಂದರೆ ಒಂದು ಸಿಂಪಲ್ ಮನೆ ಮದ್ದು ತಿಳ್ಕೊಳ್ಳೋಣ. ಈ ಟಿಪ್ನ ಹುಡುಗಿರು ಮತ್ತು ಹುಡುಗರು ಎಲ್ಲರೂ ಯೂಸ್ ಮಾಡ್ಕೋಬೋದು. ಈ ಟಿಪ್ನ ಫಾಲೋ ಮಾಡೋದ್ರಿಂದ ಹಲವಾರು ಬೆನಿಫಿಟ್ಸ್ ಇದೆ. ಡೆಡ್ ಸ್ಕಿನ್ಸ್ ಹೋಗುತ್ತೆ, ಪಿಂಪಲ್ಸ್, ಪಿಂಪಲ್ಸ್ ಮಾರ್ಕ್, ಸನ್ ಟ್ಯಾನ್ ಅಂದರೆ ಬಿಸಿಲಿಗೆ ಮುಖ ಕಪ್ಪಾಗಿರುತ್ತಲ್ವ, ಆ ಕಪ್ಪು ಕಲೆ ಹೋಗುತ್ತೆ. ಹಾಗೆ ಸ್ಕಿನ್ನಲ್ಲಿರುವ ಆಯಿಲಿನೆಸ್ ಕೂಡ ಕಡಿಮೆ ಮಾಡುತ್ತೆ. ಅದರ ಜೊತೆಗೆ ಒಂದು instant ಗ್ಲೋ ಕೂಡ ಕೊಡುತ್ತೆ ಈ ಪ್ಯಾಕ್. ಇದಕ್ಕೆ ಮನೇಲೇ ಇರುವಂತಹ ಪದಾರ್ಥಗಳನ್ನು ಯೂಸ್ ಮಾಡಿ ತಯಾರಿಸ್ಕೋಬೋದು. ಬನ್ನಿ ಈ ಪ್ಯಾಕ್ನ ಹೇಗೆ ತಯಾರಿಸ್ಕೋಬೋದು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಈಗ ಒಂದು ಬೌಲ್ನಲ್ಲಿ ಒಂದು ಚಮಚ ಕಡಲೆ ಹಿಟ್ಟು, ಒಂದು ಚಮಚದಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರ್ ಯೂಸ್ ಮಾಡಿ. ಬ್ರೂ, ಲೆವಿಸ್ಟಾ, ಸನ್ರೈಸ್ ಯಾವುದಾದ್ರೂ ಯೂಸ್ ಮಾಡಿ. ಒಂದು ಚಮಚ ಆದರೆ ಸಾಕು. ನೆಕ್ಸ್ಟ್ ಒಂದು ಚಮಚ ರಾ ಮಿಲ್ಕ್ ಅಂದರೆ ಕಾಯಿಸದೇ ಇರೋ ಹಾಲು, ಹಸಿ ಹಾಲು. ನಿಮಗೆ ಹಾಲು ಇಷ್ಟ ಇಲ್ಲ ಅಂದರೆ ಮೊಸರು ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟು ಒಂದು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿಣ. ಇದು ಸ್ಕಿನ್ಗೆ ತುಂಬ ಚೆನ್ನಾಗಿ ಗ್ಲೋನೆಸ್ ಕೊಡುತ್ತೆ. ನೀವು ಅಡಿಗೆ ಅರಿಶಿಣನಾದರೂ ಯೂಸ್ ಮಾಡಿ, ಇಲ್ಲಾಂದರೆ ಗೋಪುರನಾದರೂ ಯೂಸ್ ಮಾಡಿ. ನೆಕ್ಸ್ಟು ಅರ್ಧ ಚಮಚದಷ್ಟು ಜೇನುತುಪ್ಪ. ಜೇನುತುಪ್ಪ ಯೂಸ್ ಮಾಡೋದ್ರಿಂದ ಮುಖದಲ್ಲಿ ಬಿಳಿ ಕೂದಲು ಬರುತ್ತೆ ಅಂತ ಅಂದ್ಕೊಂಡಿದ್ದಾರೆ, ಆ ರೀತಿ ಏನೂ ಆಗೋದಿಲ್ಲ. ಒಳ್ಳೆ ಜೇನುತುಪ್ಪನ ಯೂಸ್ ಮಾಡಿ, ಮುಖಕ್ಕೆ ತುಂಬ ಒಳ್ಳೆಯದು. ಇದು ಒಂದು ಒಳ್ಳೆ ಮಾಯ್ಶ್ಚರೈಸರ್ ಥರ ಕೆಲಸ ಮಾಡುತ್ತೆ, ಮೊಡೆ ಮೊಡವೆಗಳನ್ನು ಕ್ಲಿಯರ್ ಮಾಡುತ್ತೆ. ಇಷ್ಟು ಪದಾರ್ಥಗಳನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಒಂದು ಪ್ಯಾಕ್ ರೀತಿ ಮಿಕ್ಸ್ ಮಾಡಿ. ಗಂಟುಗಳು ಇರಬಾರ್ದು, ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿ. ಕಾಫಿ ಪೌಡರ್ ಫೇಸ್ಗೆ ಯೂಸ್ ಮಾಡೋದ್ರಿಂದ ಡೆಡ್ ಸ್ಕಿನ್ಸ್ನ ರಿಮೂವ್ ಮಾಡುತ್ತೆ, ಹಾಗೆ ಮುಖದಲ್ಲಿರುವ ಪೋರ್ಸ್ನ ಕೂಡ ಕಡಿಮೆ ಮಾಡುತ್ತೆ. ಅದರ ಜೊತೆಗೆ ಒಂದು instant ಗ್ಲೋ ಕೂಡ ಕೊಡುತ್ತೆ. ಇನ್ನು ಕಡಲೆ ಹಿಟ್ಟು ಕೂಡ ಎಕ್ಸಸ್ ಆಯಿಲ್ನ ಕಡಿಮೆ ಮಾಡುತ್ತೆ, ಪಿಂಪಲ್ಸ್ ಮಾರ್ಕ್ಸ್ನ ಕೂಡ ಕಡಿಮೆ ಮಾಡುತ್ತೆ. ಕೆಲವರಿಗೆ ಸಿಕ್ಕಾಪಟ್ಟೆ ಆಯಿಲಿನೆಸ್ಸಿಂದ ಪಿಂಪಲ್ಸ್ ಜಾಸ್ತಿ ಆಗ್ತಿರ್ತವೆ. ಸೊ ಆ ಆಯಿಲ್ನೆಸ್ನ ಕಡಿಮೆ ಮಾಡಿ ಸ್ಕಿನ್ ಸಾಫ್ಟ್ ಆ್ಯಂಡ್ ಸ್ಮೂತ್ ಮಾಡುತ್ತೆ. ಈಗ ಪ್ಯಾಕ್ ರೆಡಿ ಆಯಿತು. ಈಗ ಫೇಸ್ಗೆ ಅಪ್ಲೈ ಮಾಡೋಣ. ಫಸ್ಟು ಫೇಸ್ ವಾಶ್ ಮಾಡಿರಬೇಕು, ಯಾವುದೇ ರೀತಿಯ ಕ್ರೀಮ್ಗಳನ್ನು ಅಪ್ಲೈ ಮಾಡಿರಬಾರ್ದು. ಈ ಪ್ಯಾಕ್ನ ಬ್ರಷ್ನಿಂದ ಬ್ರಷ್ನಿಂದಾದರೂ ಅಪ್ಲೈ ಮಾಡ್ಬೋದು, ಈ ರೀತಿ ಕೈಯಿಂದನಾದರೂ ಅಪ್ಲೈ ಮಾಡ್ಬೋದು. ಆದಷ್ಟು ಕೈಯಿಂದ ಅಪ್ಲೈ ಮಾಡಿ ಮಸಾಜ್ ಮಾಡೋದ್ರಿಂದ ಡೆಡ್ ಸ್ಕಿನ್ಸ್ನ ರಿಮೂವ್ ಮಾಡುತ್ತೆ. ಇದಕ್ಕೆ ರಾ ಮಿಲ್ಕ್ನ ಯೂಸ್ ಮಾಡಿದ್ದೀವಿ. ಮಿಲ್ಕ್ ಕೂಡ ಅಷ್ಟೇ ಸ್ಕಿನ್ಗೆ ಗ್ಲೋ ಕೊಡುತ್ತೆ, ಹಾಗೆ ಮಾಯ್ಶ್ಚರೈಸರ್ ಥರ ಸ್ಕಿನ್ನ ಸಾಫ್ಟ್ ಆ್ಯಂಡ್ ಸ್ಮೂತ್ ಮಾಡುತ್ತೆ. ಹಾಗೆ ಅರಿಶಿಣದಲ್ಲೂ ತುಂಬ ಆ್ಯಂಟಿ ಬ್ಯಾಕ್ಟೀರಿಯಲ್ ತುಂಬ ಹೆಚ್ಚಾಗಿ ಇರೋದ್ರಿಂದ ಪಿಂಪಲ್ಸ್ಗಳನ್ನು, ಪಿಂಪಲ್ಸ್ ಮಾರ್ಕ್ಸ್ಗಳನ್ನು ಕಡಿಮೆ ಮಾಡಿ ಸ್ಕಿನ್ಗೆ ಇನ್ಸ್ಟೆಂಟ್ ಫೇರ್ನೆಸ್ ಕೊಡುತ್ತೆ.
ಈ ಪ್ಯಾಕ್ನ ಡೈಲಿ ಯೂಸ್ ಮಾಡಬೇಡಿ, ವಾರದಲ್ಲಿ ಎರಡು ಸಲ ಯೂಸ್ ಮಾಡಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಈ ರೀತಿ ಅಪ್ಲೈ ಮಾಡಿದ ಮೇಲೆ ಹದಿನೈದು ನಿಮಿಷ ಬಿಟ್ಟು ಅಂದರೆ ಒಣಗಬೇಕು. ಒಣಗಿದಾದಮೇಲೆ ನಾರ್ಮಲ್ ವಾಟರ್ನಲ್ಲಿ ವಾಶ್ ಮಾಡಬೇಕು. ನೋಡಿ, ಇವಾಗ ಫೇಸ್ ವಾಶ್ ಆಯಿತು. ಸ್ಕಿನ್ ಎಷ್ಟು ಗ್ಲೋ ಆಗಿ ಕಾಣ್ತಿದೆ, ಹಾಗೆ ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗಿದೆ. ಈ ಪ್ಯಾಕ್ನ ನೀವು ಕೂಡ ಟ್ರೈ ಮಾಡಿ, ರಿಸಲ್ಟ್ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.